ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸುವಿ ಸೋಮವಾರ ಮಾರ್ಚ್ ಹದಿನೇಳರಂದು ನಕ್ಷತ್ರವೊಂದು ಹುಟ್ಟಿತು. ಎಲ್ಲರ ಪಾಲಿನ ಪ್ರೀತಿಯ ಅಪ್ಪು, ಅಭಿಮಾನಿಗಳ ಪಾಲಿಗೆ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್. ಅಪ್ಪುಗೆಯ ಪ್ರೀತಿಯ ಅಪ್ಪು ಅಜರಾಮರ.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ, ನಿನ್ನನು ಪಡೆದ ನಾವು ಪುನೀತ ಬಾಳು ನಗು ನಗು.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ. ಜೀವನನ ಹಾಗೆ ಕಳಿಬಾರ್ದು, ಅದು ಬರೋ ಪ್ರತಿ ಕ್ಷಣನೂ ಅನುಭವಿಸ್ಬೇಕು. ತಂದೆ ಹೇಳ್ತಿದ್ರು, ಹೊಟ್ಟೆ ತುಂಬಿದವನ್ಗೆ ಊಟ ಹಾಕೋದ್ರಲ್ಲಿ ಹೆಚ್ಚಿನ ಅರ್ಥ ಇಲ್ಲ. ಹಸ್ತವನ್ ಜೊತೆ ಹಸಿವು ಹಂಚ್ಕೊಂಡ್ರೆ ಹಸಿವ್ಗೂ ಊಟಕ್ಕೂ ಎರಡಕ್ಕೂ ಅರ್ಥ.
ಯೋಗವು ಒಮ್ಮೆ ಬರುವ. Did you miss him? ಹರಿಯುವ ನದಿಯಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದರು, ಈ ಗಂಧದ ಗುಡಿಯಲ್ಲಿ ನೆಲೆಸಿದರು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ?
ನಿನ್ನ ಮತ್ತೆ ನೋಡೋ ಆಸೆ ನಮಗೆ, ನಿನ್ನ ನೆನಪೇ ನಮಗೀಗ ವರವೇ. ನೀನು ಇನ್ನು ಇಲ್ಲೇ ಎಲ್ಲೋ ಇರುವೆ ಅನ್ನೋ ಹುಸಿಯೇ ನಮಗೀಗ ಉಸಿರೇ. ನೀನು ಮತ್ತೆ ಹಾಡಬೇಕು, ನಾವು ಕೂತು ಕೇಳಬೇಕು, ಅಷ್ಟೇ ನಮ್ಮ ಪುಟ್ಟ ಕೋರಿಕೆ. ಸದ್ದು ಮಾಡದೇನೆ ನೀ ಹೋದೆ ನ್ಯಾಯವೇ, ಆ ಶಿವನಿಗೂ ನಿನ್ನ ನೋಡೋ ದುರಾಸೆಯೇ. ತಣ್ಣನೆ ಬೀಸೋ ಗಾಳಿ ಬೀಸೋದೆ ಮರೆತು ಹೋಗಿ, ನೀನಿಲ್ದ ಸುದ್ದಿ ಕೇಳಿ ನಿಂತೇ ಹೋಗಿತ್ತು, ಕುಸಿದೇ ಕುಂತಿತ್ತು.
ಎಲ್ಲ ಚೆನ್ನಾಗಿರೋ ಹಾಗಿದ್ರೆ ಟ್ರೀಟ್ಮೆಂಟ್ ಕೇಳ್ಕೊಂಡು ಆಸ್ಪತ್ರೆಗೆ ಯಾಕೆ ಹೋಗ್ತೀವಿ? ನ್ಯಾಯ ಕೇಳ್ಕೊಂಡು ಕೋರ್ಟ್ಗೆ ಯಾಕೆ ಹೋಗ್ತೀವಿ? ಒಳ್ಳೇದ್ ಮಾಡು ಅಂತ ದೇವಸ್ಥಾನಕ್ಕೆ ಯಾಕೆ ಹರಕೆ ಹೊತ್ಕೊಂತೀವಿ? ಹಾಗಾದ್ರೆ ಹೇಗಿದ್ರ ಅಂತ ಕೇಳಬಾರ್ದಾ? ಕೇಳ್ಬೋದು, ಕೇಳ್ಬೇಕು. ಹೇಗಿದ್ದೀರಿ ಅನ್ನೋದು ಇನ್ನೊಬ್ಬರ ಮೇಲೆ ಇರೋ ಕಾಳಜಿ. ಚೆನ್ನಾಗಿದ್ದೀನಿ ಅಂತ ಹೇಳೋದು ನಮಗೆ ಜೀವನದಲ್ಲಿರೋ ಭರವಸೆ. ಜೀವನ ನಿಂತಿರೋದೇ ಈ ಕಾಳಜಿ ಮತ್ತು ಭರವಸೆ ಮೇಲೆ. ಎಲ್ಲಾ ಚೆನ್ನಾಗಿದೆ ಅಂತ ಮುಂದಕ್ಕೆ ಹೋಗ್ತಾ.